ಏನೀ ಭವ್ಯ ಭವನದ ಶೃಂಗಾರ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ಆ ಬಲೆ ಮಾಧವ, ಸಾರಂಗ ಪಕ್ಷಿಗಳೇಕೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿವೆ. ಆ ನವಿಲು ಸಾರಂಗ ಪಕ್ಷಿಗಳೇಕೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ಥಳಥಳಿಸುತ್ತಿವೆ. ದೇವಲೋಕಾದಿಲೋಕದ ನೆರುಗಿ ಧರೆಗೆ ದಂತಿದೆ. ಆ ದೇವಲೋಕಾದಿಲೋಕದ ನೆರುಗಿ ಧರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ವೈಭವ ವೈಭವ, ಚಿತ್ರಕಲೆಗಳ ವೈಭವ.
ಏನೀ ಭವ್ಯ ಭವನದ ಶೃಂಗಾರ ವೈಭವ, ಏನೀ ಭವನದ ಕಲಾಕೃತಿ! ಹಬ್ಬಾ, ಎಂದೂ ಇಲ್ಲದ ವಿಚಿತ್ರ ದೃಶ್ಯಗಳಿಂದ ಅಲಂಕೃತಗೊಂಡು ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವುದಲ್ಲ ಶ್ರೀರಂಗನ ಅರಮನೆ. ಆ ಎತ್ತ ಎತ್ತ ನೋಡಿದರು ಮುತ್ತು ರತ್ನ ಮಾಣಿಕ್ಯ ವಜ್ರ ವೈಡೂರ್ಯಗಳನ್ನಿತ್ತು ಕೆತ್ತಲ್ಪಟ್ಟ ಸಾಲು ಸಾಲು ಕಂಬಗಳ ಸೊಬಗು. ಆ ದೃಷ್ಟಿ ಬೀರಿದೊಡನೆ ಚಿತ್ತ ಚಾಂಚಲ್ಯಗೊಳಿಸುತ್ತಿರುವ ನಯನ ಮನೋಹರವೀವ ಶಿಲ್ಪಕಲಾ ಚಾತುರ್ಯ. ಈ ಭವನವನ್ನು ಕಂಡ ಕ್ಷಣ ನನ್ನ ಮನವು ನನ್ನ ಮನವು ಮೋಡಗಳು ಕರಗಿ ಮಳೆಗರದಂತೆ ಭಾಸವಾಗುತ್ತಿರುವುದಲ್ಲ. ಓ ಶಿಲಾಬಾಲಕಿಯರು, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುತ್ತಿರುವ ಮೌನಾಂಗನ್ನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ. ಆ ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಎಸಳಿನಂತಹ ನಾಸಿಕ, ಮಧುಚಂದ್ರನನ್ನೇ ಮುದ್ದಿಸುವಂತಹ ಮಂದಹಾಸ. ಈ ಶಿಲಾಬಾಲಕಿಯರನ್ನು ನೋಡುತ್ತಿದ್ದರೆ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮೆ ಧರೆಗಿಳಿದಂತೆ ಭಾಸವಾಗುತ್ತಿರುವುದಲ್ಲ. ಆ ಈ ಶಿಲಾಬಾಲಕಿಯರನ್ನು ನನ್ನ ಬಾಹುಗಳಿಂದ ನನ್ನ ಬಾಹುಗಳಿಂದ ನಾನೇ ಒಂದು ಸಾರಿ ಬಿಗಿದಪ್ಪಲೇ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ಸುಯೋಧನ. ಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇ. ಕೌರವೇಶ್ವರ.
ಭಲೆ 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 ಭಲೆ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಭಲೆ ಭಲೆ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಚೈಥೇರ ಪ್ರಚಂಡ ಕೌರವ. ರಣರಂಗದಿ ಧೀರ ಪ್ರಚಂಡ ಕೌರವಕ್ಕೆ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕರದೊಳಗದೆಯಂ ಪಿಡಿದಿಯ ವೀರ ವೀರ ಉಪತಿಸಿ ಹುಲಿಯ ಕರದೊಳಗದೆಯಂ ಪಿಡಿದಿಯ ವೀರ ಶರೀರವು ಮತಿಸಿದ ಹುಲಿಯ ಕಾರ ಉರಿಮೀಸೆಯ ಈ ಸರದಾರ ಉರಿಮೀಸೆಯ ಈ ಸರದಾರ ನಡೆಯುವ ಭಂಗಿಯು ಬಹು ಗಂಭೀರ. ನಡೆಯುವ ಭಂಗಿಯು ಬಹು ಗಂಭೀರ. ನಡೆಯುವ ಭಂಗಿಯು ಬಹು ಗಂಭೀರ. ನಡೆಯುವ ಭಂಗಿಯು ಬಹು ಗಂಭೀರ. ಸ್ವಾಗತ ಸುಸ್ವಾಗತ ಗುರು ಸಾರ್ವಭೌಮನಿಗೆ. ಸ್ವಾಗತ ಸುಸ್ವಾಗತ ಗುರು ಸಾರ್ವಭೌಮನಿಗೆ. ಗುರು ಸಾರ್ವಭೌಮನಿಗೆ. ಗುರು ಸಾರ್ವಭೌಮನಿಗೆ.
ಇದೇನು ನನಗೆ ಮತಿಭ್ರಮಣೆಯೋ ಕನಸು ಅಥವಾ ಕೃಷ್ಣನ ಮಾಯೆ ಏನಾದರೂ ನನ್ನನ್ನು ಈ ರೀತಿ ಆವರಿಸಿರುವುದು? ಕೃಷ್ಣ, ದಶ ದಿಕ್ಕುಗಳಲ್ಲಿಯೂ ಹೆಸರಾಂತವಾಗಲೆಂದೇ ನಿರ್ಮಿಸಿರುವೆಯಾ ಈ ನಿನ್ನ ಮಾಯಾ ಮಂದಿರವನ್ನು? ಆ ಈ ನಿನ್ನ ಮಾಯಾ ಮಂದಿರವನ್ನು ಕಂಡು ಬೆಚ್ಚಿ ಬೆರಗಾಗುವವನಲ್ಲ ಈ ಛಲದಂಕಮಲ್ಲ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆಯ ಕುವರ, ಆ ಗಾಂಧಾರಿ ದೇವಿಯ ಗರ್ಭ ಸಂಜಾತ, ನವಖಂಡ ಭೂಮಂಡಲಾಧಿಪ ಮಣಿಮಕುಟ ವಿಭ್ರಮದಿಂದ ನಿರಂತರ ನಿಜವಾದ ಪುರಸ್ಕೃತನಾಗಿ ಅರಿವೀರ ದಂಡ ನಿರ್ಮೂಲನ ದಂಡ ಫಲಮಂಡಿತನಾಗಿ ದಿಗ್ದಿಗಂತ ಯಶೋ ವಿರಾಜಿತ ಸಾಮ್ರಾಜ್ಯೋಧಿಪತಾದ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರೇಶ್ವರನಾದ ನನ್ನ ಅರಮನೆಗಿಂತಲೂ ಮಾಧವನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ನಾನೇ ಮೊದಲು ದ್ವಾರಕೆಗೆ ಬಂದದ್ದಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದೋ ನೋಡುವೆನು.
ದುರ್ಯೋಧನ ಸಾರ್ವಭೌಮರಿಗೆ ವಂದನೆಗಳು.
ಓ, ಕೃಷ್ಣನ ಭಕ್ತ ಸಾತ್ಯಕಿ. ಸಾತ್ಯಕಿ, ಎಲ್ಲಿ ನಿಮ್ಮ ಕೃಷ್ಣನು?
ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಬಾ, ಇಲ್ಲೇ ಕುಳಿತುಕೋ, ಇನ್ನೇನು ಎಚ್ಚರಗೊಳ್ಳುವರು.
ಸ್ವಬಂಧುವೆಂದು ವಿರೋಧಿಗಳ ಕಣ್ಮರೆಸಿ ಬಹು ರಹಸ್ಯವಾಗಿ ಬಂದರೂ ಸಮಯ ಕಾಯುವಂತಾಯಿತಲ್ಲ. ಹಾ ಹಾ ಸಾತ್ಯಕಿ, ನಿನ್ನಲ್ಲಿ ಒಂದು ಮಾತಿರುವುದು.
ಹೇಳು ರಾಜ.
ನಮಗೂ ಪಾಂಡವರಿಗೂ ಭೀಕರವಾದ ಯುದ್ಧವೂ ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ಏನು ಹೇಳುವೆ?
ಅದು ಹೇಗೆ ಸಾಧ್ಯ? ನಾವು ಶ್ರೀಕೃಷ್ಣನ ಅಧೀನರು. ಅವರು ಯಾರ ಪರ ವಹಿಸುತ್ತಾರೋ ಅವರ ಜೊತೆ ನಾವಿರಬೇಕಲ್ಲವೇ?
ಸರಿಯಾದ ಮಾತು ಸಾತ್ಯಕಿ, ಸರಿಯಾದ ಮಾತು ಸಾತ್ಯಕಿ. ಹಾಗೊಂದು ವೇಳೆ ಕೃಷ್ಣನೇನಾದರೂ ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಸಮಸ್ತ ಯಾದವ ಅಕ್ಷೋಹಿಣಿ ಸೈನ್ಯವೇ ನಮ್ಮ ವಶವಾದಂತೆ ಅಲ್ಲವೇ?
ಖಂಡಿತವಾಗಿಯೂ.
ಓ, ಮಲಗಿರುವನು ಕೃಷ್ಣನು. ಏನು ಆಡಂಬರ! ವಸಂತ ಕುಸುಮಾಗ್ರಣಿತ ಕುಸುಮಕರ ಸುಗಂಧ ಸುಪರಿಮಳ ಸುವಾಸನೆಯ ಕಂಪಿನಿಂದ ಕಂಗೊಳಿಸುತ್ತಿರುವ ದ್ವಾರಕಾ ನಗರದ ಅರಸ ನಂದಗೋಪಾಲನು. ಹಗಲು ನಿದ್ರೆಯಲ್ಲಿ ಮಗ್ನನಾಗಿರುವ ರಹಸ್ಯಕ್ಕೆ ಏನೋ ಒಂದು ಕಾರಣವಿರಲೇಬೇಕು. ಇರಲಿ ಇರಲಿ, ನನ್ನ ಕಾರ್ಯ ಸಾಧನೆಗಾಗಿ ನಾನಿಲ್ಲಿಗೆ ಬಂದಿರುವಾಗ ನಾನೇಕೆ ಅದನ್ನು ಆಕ್ಷೇಪಿಸಬೇಕು? ಎಚ್ಚರವಾಗುವ ತನಕ ನಾನಿಲ್ಲಿಯೇ ಕಾದು ಕುಳಿತು ನನ್ನ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಆ ನಾನಾರು ನಾನಾರು ಅಹಿತಾವಹ ದಿಗ್ದಿಗಂತ ಉದ್ದಂಡ ಧಾರ್ದಂಡ ಜಗತ್ ಪ್ರಚಂಡ ಮಲ್ಲರನ್ನೆಲ್ಲ ಗೆಲ್ಲ ಗೆಲ್ಲಬಲ್ಲ ಛಲವಂತ ಮಲ್ಲನಾದ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ. ಆ ಆ.